ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. KIBHO crypto ಕಾಯಿನ್ನಲ್ಲಿ ನಮ್ಮ KIBHO ಕಂಪನಿಯ ಎಮ್ ಡಿರವರು ಬೇರೆ ಬೇರೆ ವಿಷಯಗಳನ್ನು, ಹೊಸ ಹೊಸ ವಿಷಯಗಳನ್ನು ನಮ್ಮ KIBHO ಫ್ಯಾಮಿಲಿ ಮೆಂಬರ್ಸ್ಗಾಗಿ ಹಂಚ್ಕೊಂಡಿದ್ದಾರೆ. ಆ ವಿಷಯವನ್ನು ತೆಲುಗಿನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ನಾನು ಹೇಳ್ತಾ ಇದ್ದೇನೆ. ಈ ವರ್ಷದಲ್ಲಿ ಎಲ್ಲ ನಮ್ಮ ಹೊಸ ಹೊಸ KIBHO ಫ್ಯಾಮಿಲಿ ಮೆಂಬರ್ಸು ಸಹಿತ ಸಾಕಷ್ಟು ಜನರು ಜಾಯಿನ್ ಆಗಿದ್ದಾರೆ. ಸಿ ಒಗಳು, ಸೂಪರ್ ಸಿ ಒಗಳು, ಬೈಕ್ ವಿನ್ನರ್ಸ್, ಗಾ ಕಾರ್ ವಿನ್ನರ್ಸ್ ಅವರೆಲ್ಲರೂ ಇದ್ದಾರೆ. ಈ ವರ್ಷದಲ್ಲಿ ಏನೆಲ್ಲ ಆಗಬೇಕಾಯ್ತು ಅವೆಲ್ಲದನ್ನು ನಾನು ಕ್ಲಿಯರ್ ಮಾಡ್ತೇನೆ. ಇನ್ನು ಇನ್ನೂ ಏನೇನು ಇದೆ ಹೇಳಿ ಆ ಆಲೋಚನೆಗಳಿಗೆ ಪರಿಹಾರ ಕೊಡೋಣವಂತೇಳಿ ನಮ್ಮ KIBHO ಕಂಪ್ನಿ ಎಮ್ ಡಿರವರು ಹೇಳಿದ್ದಾರೆ. ಅಂದರೆ ಇದರಲ್ಲಿ ಇನ್ನೂ ಬೇರೆ ಏನಾದರೂ ಡೆವಲಪ್ಮೆಂಟ್ ಮಾಡೋದಿತ್ತಂದರೆ, ಇಲ್ಲ KIBHO ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದರೂ ಒಳ್ಳೇದಾಗೋದಿತ್ತಂದರೆ ಅಂಥ ಒಂದು ಪ್ಲಾನ್ಗಳನ್ನು ಕೊಡಿ, ಅದ್ರ ಬಗ್ಗೆ ಆಲೋಚನೆ ಮಾಡೋಣ ಮತ್ತು ಅದಕ್ಕೆ ಪರಿಹಾರ ಸಹಿತ ಕೊಡೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಈಗ ಬಿ ಸಿ ಟಿನಲ್ಲಿ ನೀವು ನಿಮ್ಮದೇ ಆಗಿರ್ತಕ್ಕಂಥ KIBHO ಕಾಯಿನ್ಗಳನ್ನು ಮಾರಿದರೆ, ಇಲ್ಲ ಬಿ ಸಿ ಟಿನಲ್ಲಿ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿದರೂ ಕಂಪನಿಗೆ ಇಲ್ಲಿ ಸಂಬಂಧವಿರೋದಿಲ್ಲ. ನಿಮ್ಮ KIBHO ಅಕೌಂಟಿಂದ ಬಿ ಸಿ ಟಿಗೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿದರೆ ಅದು ನಿಮ್ಮ ಅಕೌಂಟಿಂದ ಹೋಗಿರುತ್ತೆ, ಅದು ನೀವೇ ಮಾಡ್ಕೊಂಡಿರ್ತೀರ ಅಂತ ಅರ್ಥ. ಯಾಕೆ ಅಂತೇಳಿದರೆ ಇಲ್ಲಿ ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಮಾತಾಡ್ತಾ ಇರೋದ್ರಿಂದ ಕಂಪನಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಮ ಯೂಸರ್ ನೇಮ್, ನಿಮ್ಮ ಪಾಸ್ವರ್ಡು ನೀವು ಸೇಫಾಗಿ ಇಟ್ಕೋಬೇಕು. ಏನೇ ನೀವು ಕಾಯಿನ್ ಕಳಿಸಿದ್ರು, ಕಳಿಸ್ಕೊಂಡ್ರು, ಮಾರಿಕೊಂಡ್ರು ಅದು ನಿಮ್ಮ ಇಷ್ಟದಂತೆಯೇ ಆಗಿರುತ್ತೆ ಅಂತೇಳಿ ಕಂಪ್ನಿ ಭಾವಿಸ್ತದೆ. ಇಷ್ಟವಿದ್ದ ಮತ್ತಿನ್ನೂ ಒಂದು, ನೀವು ಇಷ್ಟವಿದ್ದ ರೇಟಿಗೆ ನೀವು ಮಾರ್ಕೊಂಡಿರ್ತೀರ, ನೀವು ಮಾರ್ಕೊಂಡಿರ್ತೀರ, ಅದು ನಿಮ್ಮ ಪ್ರಕಾರನೇ ಆಗಿರುತ್ತೆ. ಇದರಲ್ಲಿ ಕಂಪ್ನಿದು ಯಾವುದೇ ಕೈವಾಡ ಇರೋದಿಲ್ಲ. ಇಷ್ಟವಾದವರು ಕೊಂಡ್ಕೊಂಡಿರ್ತಾರೆ, ಇದ್ರ ಬಗ್ಗೆ ನಮ್ಮ ಸಂಬಂಧವಿಲ್ಲ. ಮಾರಿದವನು ಕೊಂಡ್ಕೊಂಡವನು ಇಬ್ಬರು ಇಷ್ಟವಿದ್ದೇ ಮಾಡಿರ್ತಾರೆ. ಯಾರಿಗೆ ಏನಾಗಲಿ, ಕಾಯಿನ್ ಕಳಿಸೋದಾಗಲಿ, ಅಕೌಂಟ್ ಆಗಲಿ, ಅಕೌಂಟ್ ಟ್ರಾನ್ಸ್ಫರ್ ಮಾಡೋದಲ್ಲ ಆಗಲಿ, ಅಕೌಂಟ್ ಸರೆಂಡರ್ ಮಾಡೋದಾಗಲಿ, ಅಕೌಂಟ್ ವಿಲೀನಗೊಳಿಸೋದ್ರಲ್ಲಾಗಲಿ, ಎಲ್ಲದರಲ್ಲೂ ನಿಮ್ಮ ಇಷ್ಟವಿದ್ದೇ ನಿಮ್ಮ ನಿಮ್ಮ ಒಪ್ಪಿಗೆ ಪ್ರಕಾರನೇ ಅದು ಆಗಿರುತ್ತಂತೇಳಿ ಕಂಪ್ನಿ ತಿಳ್ಕೊಂಡು ಇದರಲ್ಲಿ ಯಾವುದೇ ಕಂಪನಿ ಮೂಗು ತೂರಿಸುವ ಕೆಲಸ ಮಾಡೋದಿಲ್ಲ. ಮತ್ತು ಎಕ್ಸ್ಚೇಂಜಿನಲ್ಲಿ ನೀವು ಒಂದು ಹತ್ತು ಸಾವಿರಕ್ಕೆ ಕಾಯಿನ್ಗಳನ್ನು ನೀವು ಮಾರ್ಕೊಂಡ್ರೆ ಅದು ಸಹ ನಿಮಗೆ ಸಂಬಂಧ. ಯಾಕಂತೇಳಿ ನಿಮ್ಮ ಪ್ರಕಾರ ಮಾಡಿರ್ತಾರೆ, ನೀವು ನಿಮ್ಮ ಎಷ್ಟಕ್ಕಾದರೂ ಕಾಯಿನನ್ನು ಮಾರ್ಕೊಳ್ಬೋದು. ನಂತರ ಜರುಗುವ ವಿಷಯಗಳಿಗೆ ಸಾಕಷ್ಟು ಬಿ ಸಿ ಟಿನಲ್ಲಿ ಬಹಳ ಜನರಿಗೆ ಗೊಂದಲಗಳು ಇದ್ದಾವೆ. ಬಿ ಸಿ ಟಿಯಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಬಿ ಸಿ ಟಿನಲ್ಲಿ ಕಾಯಿನ್ ಮಾರಿಕೊಂಡ್ರೆ ಇವುಗಳನ್ನು ಬೇರೆಯವರು ಕೊಂಡ್ಕೊಳ್ತಾರೆ. ಒಂದು ಇದರಲ್ಲಿ ಪ್ರೋಸೆಸ್ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಕುರಿತು ಹೇಳ್ತಾ ಇದ್ದಾರೆ ಎಮ್ ಡಿರವರು.
ಬೇರೆಯವರು ಬಿ ಸಿ ಟಿನಲ್ಲಿ ಕಾಯಿನ್ಗಳನ್ನು ಒಬ್ಬರು ಯಾರೋ ಒಬ್ಬ ವ್ಯಕ್ತಿ ಮಾರ್ತಾನೆ, ಇನ್ನೊಬ್ಬರು ತೆಗೆದುಕೊಡ್ತಾರೆ ತೆಗೆದುಕೊಳ್ತಾರೆ. ಮಾರಿದ್ದಕ್ಕೆ ನಿಮಗೆ ನೂರು ರೂಪಾಯಿಗಳು ಬರ್ತದೆ. ತೆಗೆದುಕೊಂಡವರಿಗೆ ತೆಗೆದುಕೊಂಡು ಒಬ್ಬ ವ್ಯಕ್ತಿ ತೆಗೆದುಕೊಳ್ತಕ್ಕಂಥ ನೂರ ಐವತ್ತು ರೂಪಾಯಿ ಇಟ್ಟು ಕೊಂಡ್ಕೊಳ್ತಾನೆ. ಒಬ್ಬ ವ್ಯಕ್ತಿ ಹತ್ರ ಒಂದು ಕಾಯಿನ್ ನೂರು ಕಾಯಿ ಒಂದು ಕಾಯಿನ್ ಮಾರಾಟ ಮಾಡಲಿಕ್ಕೆ ಇಟ್ಟಿರ್ತಾನೆ. ಒಬ್ಬನು ನೂರ ಐವತ್ತು ರೂಪಾಯಿಗೆ ಒಂದೂವರೆ ಕಾಯಿನ್ ತೊಗೋಬೇಕಂತೇಳಿ ಅದರಲ್ಲಿ ಬಿ ಸಿ ಟಿನಲ್ಲಿ ಬರ್ತಾನೆ, ನೂರ ಐವತ್ತು ರೂಪಾಯಿ ಕೊಂಡ್ಕೊಳ್ತಾನೆ. ನೂರ ಐವತ್ತು ರೂಪಾಯಿಗೆ ಒಂದೂವರೆ ಒಂದೂವರೆ ಕಾಯಿನ್ ಕೊಂಡ್ಕೊಳ್ತಾನೆ. ಒಬ್ಬನು ಒಂದು ಕಾಯಿನ್ ಮಾತ್ರ ಮಾರಾಟ ಮಾಡಲಿಕ್ಕೆ ಇಟ್ಟಿರ್ತಾನೆ. ನಿನ್ನದು ಒಂದು ಕಾಯಿನ್, ನಿಂದು ಕಾಯಿನ್ ಸೇಲ್ ಆಗ್ತದೆ. ಇನ್ನು ಅರ್ಧ ಕಾಯಿನ್ ಮಾತ್ರ ಬಂದು, ಇನ್ನು ಅರ್ಧ ಕಾಯಿನು ನೂರೈವತ್ತು ರೂಪಾಯಿಗೆ ಒಂದೂವರೆ ಕಾಯಿನ್ ಕೊಡಬೇಕಲ್ಲ, ಅರ್ಧ ಕಾಯಿನ್ ಅವರಿಗೆ ಅವರಿಗೆ ಯಾರಿಂದ ಹೋಗ್ತದೆ? ಕಂಪನಿಯಿಂದ ಕಂಪನಿಯಿಂದ ಅರ್ಧ ಕಾಯಿನ್ ಅವರಿಗೆ ಹೋಗ್ತದೆ. ಆವಾಗ ಆ ವ್ಯಕ್ತಿಗೆ ನೂರ ಐವತ್ತು ರೂಪಾಯಿಗೆ ಒಂದೂವರೆ ಕಾಯಿನ್ ಬರ್ತದೆ. ಅಲ್ಲಿ ಒನ್ ಥರ್ಡ್ ಒನ್ ಥರ್ಡ್ರಂತೆ ಐವತ್ತು ರೂಪಾಯಿಗೆ ಎಷ್ಟು ಬರಬೇಕು? ಒನ್ ಥರ್ಡ್ ಲೆಕ್ಕ ಅಲ್ಲಿ ಬೈಫರ್ಕೇಟ್ ಮಾಡಿನೇ ಅವನು ಕೊಡ್ತಾನೆ. ಓಕೆ, ಇಲ್ಲಿ ಒನ್ ಥರ್ಡ್ ಪ್ರಕಾರನೇ ಅವನಿಗೆ ಕಾಯಿನನ್ನು ಕೊಡ್ತೀವಿ. ಹಂಡ್ರೆಡ್ ಅದು ಅದು ಬೇರೆ. ಈಗ ಆ್ಯಕ್ಚುಲಿ ಅಪ್ಪ ಐವತ್ತು ರೂಪಾಯಿಗೆ ಎಷ್ಟು ಬ ಎಷ್ಟು ಕೊಡಬೇಕು, ಅದು ಎಷ್ಟಾಗುತ್ತೆ? ಈಗ ಆ್ಯಕ್ಚುಲಿ ಹೇಳ್ಬೇಕಂತೇಳಿದ್ರೆ ಮೂವತ್ತ್ಮೂರು ರೂಪಾಯಿ ಮೂವತ್ತ್ಮೂರು ಪೈಸೆ ಒನ್ ಥರ್ಡ್ ಆದರೆ ಮೂವತ್ತ್ಮೂರು ರೂಪಾಯಿ ಮೂವತ್ತ್ಮೂರು ಪೈಸೆ. ನಿನ್ನದು ಬಂದು ಅರವತ್ತಾರು ರೂಪಾಯಿ ಆರು ಪೈಸೆಗಳು ಐವತ್ತು ರೂಪಾಯಿಗಾದರೆ, ಹೌದ್ ತಾನೆ? ಅದೇ ಥರ ಒನ್ ಥರ್ಡ್ ಅಲ್ಲಿ ಅವನು ಬಿ ಸಿ ಟಿನಲ್ಲಿ ಎಷ್ಟು ಹತ್ತು ರೂಪಾಯಿಗೆ ಸತಿ ನೀವು ಕಾಯಿನನ್ನು ಕೊಂಡ್ಕೊಳ್ಬಹುದು, ಐವತ್ತು ರೂಪಾಯಿಗಾದ್ರೂ ಕೊಂಡ್ಕೊಳ್ಬೋದು, ಇಲ್ಲ ನೂರು ರೂಪಾಯಿ ಆದ್ರೂ ಕೊಂಡ್ಕೊಳ್ಬೋದು. ಬಟ್ ಅಲ್ಲಿ ಅವನು ವ್ಯಕ್ತಿಗಳಿಂದ ವ್ಯಕ್ತಿಗಳಿಂದ ಒನ್ ಥರ್ಡ್ ರೂಪದಲ್ಲಿ ನಿನ್ನದು ಯಾರ್ದು ಕಂಪ್ನಿದಾದರೆ ಮೂವತ್ತ್ಮೂರು ರೂಪಾಯಿ ಮೂವತ್ತ್ಮೂರು ಪೈಸೆ ಕಂಪ್ನಿ ಬರೋ ಥರ ಮಾಡ್ತಾನೆ. ಅವನಿಗೆ ಆ ಮೂವತ್ತ್ಮೂರು ರೂಪಾಯಿಗೆ ಮೂವತ್ತ್ಮೂರು ಪೈಸೆ ಎಷ್ಟು ಕಾಯಿನ್ ಹೋಗ್ಬೇಕು ಅಷ್ಟು ಕಾಯಿನ್ ಹೋಗುತ್ತೆ. ನಿಮ್ಮದು ಅರವತ್ತಾರು ಅರವತ್ತಾರು ರೂಪಾಯಿ ಆರು ಪೈಸೆಗಳು ಹೋಗ್ತದೆ. ಟೋಟಲ್ ನೂರು ರೂಪಾಯಿದು ಅವನಿಗೆ ನೂರು ರೂಪಾಯಿಗೆ ಎಷ್ಟು ಒಂದು ಕಾಯಿನ್ ಹೋಗ್ಬೇಕು ಹೋಗುತ್ತೆ ಪರ್ಚೇಸ್ ಮಾಡುವ ವ್ಯಕ್ತಿಗೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಾಗೆ ಒಂದು ಹತ್ತು ರೂಪಾಯಿ ಕಾಯಿನ್ ಕೊಂಡ್ಕೊಂಡ್ರೆ ಆರು ರೂಪಾಯಿ ಆರು ಪೈಸೆಗಳು ವ್ಯಕ್ತಿಯಿಂದ ಬರ್ತದೆ. ಓಕೆ, ಕೊಂಡ್ಕೊಂಡ್ರೆ ಆರು ರೂಪಾಯಿ ಆರು ಪೈಸೆಗಳು, ಮೂರು ರೂಪಾಯಿ ಮೂರು ಮೂವತ್ತ್ಮೂರು ಪೈಸೆಗಳಾದರೆ ಒಟ್ಟು ಎಷ್ಟಾಯಿತು? ಹತ್ತು ರೂಪಾಯಿ ಆಯಿತು. ಆಯ್ತಾನೆ? ಹತ್ತು ರೂಪಾಯಿ ಎಷ್ಟು ಕಾಯಿನ್ ಬರಬೇಕು ಅಷ್ಟು ಬರುತ್ತೆ. ಬಟ್ ಇಲ್ಲಿ ಮೂರು ರೂಪಾಯಿ ಮೂವತ್ತ್ಮೂರು ಪೈಸೆದು ಕಂಪ್ನಿಗೆ ಹೋಗುತ್ತದೆ ಅಮೌಂಟ್, ಕಂಪ್ನಿ ಕಡೆಯಿಂದನೇ ಕಾಯಿನ್ ಕೊಡ್ತಾರೆ. ಓಕೆ, ಅರ್ಥ ಆಯ್ತಾ? ನೂರ ಐವತ್ತು ರೂಪಾಯಿ ನೂರ ಐವತ್ತು ರೂಪಾಯಿಗೆ ಕೊಂಡ್ಕೊಳ್ಬೇಕಂತೇಳಿ ಇಲ್ಲೇ ರೂಲ್ಸ್ ಏನಿಲ್ಲ. ಹತ್ತು ರೂಪಾಯಿದಾದ್ರೂ ಕೊಂಡ್ಕೊಳ್ಬೋದು, ಸಾವಿರ ರೂಪಾಯಿದಾದ್ರೂ ಆದರೂ ಕೊಂಡ್ಕೊಳ್ಬೋದು. ಅದು ಎಷ್ಟು ಕಾಯಿನ್ ಬರ್ತವೋ ಅಷ್ಟು ಕಾಯಿನ್ ಕೊಡ್ತಾರೆ.
ಮೈನಿಡ್ಸ್ನಲ್ಲಿ ಹತ್ತು ರೂಪಾಯಿಗೆ ಎಷ್ಟು ಕಾಯಿನ್ ಸಹ ಕೊಂಡ್ಕೊಳ್ಬಹುದು, ಅದು ಎಷ್ಟು ಬರುತ್ತೆ ಅಷ್ಟು. ಹಾಗೆ ಅದ್ರ ಪ್ರಕಾರ ನಾವು ಹೇಳೋದಾದರೆ ಆರು ಪಾಯಿಂಟ್ ಅರವತ್ತು ಮಾರಿದವನಿಗೆ ಮೂರು ಪಾಯಿಂಟ್ ಮೂವತ್ತ್ಮೂರು ಪೈಸೆಗಳು ಕಂಪ್ನಿಗೆ ಬರ್ತದೆ. ಹೀಗೆ ಕಂಪ್ನಿಗೆ ಬರುವುದರಿಂದ ಹೀಗೆ ಕಂಪ್ನಿ ಕೊಡ್ತಕ್ಕಂಥ ನಾನ್ ಸ್ಟೇಕಬಲ್ ಕೆಳಗಡೆ ಮತ್ತೆ ಶೇರ್ ಮಾಡ್ತಾನೆ. ಕಂಪ್ನಿಗೆ ಬಂದಿರತಕ್ಕಂಥ ಅಮೌಂಟ್ನಲ್ಲಿ ನಾನ್ ಸ್ಟೇಕಬಲ್ ರೂಪದಲ್ಲಿ ಕಾಯಿನನ್ನು ಕೊಟ್ಟು, ಕಾಯಿನ್ ರೂಪ ನಾನ್ ಸ್ಟೇಕಬಲ್ ರೂಪದಲ್ಲಿ ಕಾಯಿನನ್ನು ಕೊಟ್ಟು ಅವನಿಗೆ ಆ ಅಮೌಂಟು ಕಂಪ್ನಿನೇ ಕೊಡ್ತದೆ. ಈಗಾಗಲೇ ಗಿಫ್ಟ್ ಅಂತ ನಾವು ಕೊಡ್ತಾ ಇದ್ದಾರೆ ತಾನೆ, non stakeable M P C coin ಅಂತ ಕೊಡ್ತಾರೆ ತಾನೆ, ಅದು ಅದನ್ನೇ ಅದ್ರ ಮತ್ತೆ ಕಂಪ್ನಿ ನಮ್ಮ ಜನರಿಗೆ ಬಳಸೋ ಥರ ಮಾಡ್ತಾನೆ. ಬಟ್ ಇಲ್ಲಿ ಯಾರಿಗೂ ಏನು ಲಾಸ್ ಇಲ್ಲ. ಬಟ್ ಕೊಂಡ್ಕೊಳ್ಳೋ ಹೊತ್ನಾಗ ಕಂಪ್ನಿದೊಂದಿಷ್ಟು ಕಾಯಿನ್ ಕೊಂಡ್ಕೊಳ್ಳಿ ಅನ್ನೋದು ಒಂದು ಅರ್ಧ ಕಾಯಿನ್ ಇಲ್ಲ ಪರ್ಸೆಂಟೇಜ್ ಒಂದು ಥರ್ಡ್ ರೂಪದಲ್ಲಿ ಕೊಡ್ತಾನೆ, ಕಂಪ್ನಿದು ಕಾಯಿನ್ ಮಾರ್ತಾನೆ. ಕಂಪನಿಗೆ ಬಂದಿರುವ ದುಡ್ಡನ್ನು ನಾನ್ ಸ್ಟೇಕಬಲ್ ರೂಪದಲ್ಲಿ ಕೊಡ್ತೇನೆಂದು ನೀವು ಮಾರಿಕೊಂಡದರಲ್ಲಿ ಅಲ್ಲ, ಇಪ್ಪತ್ತೈದು ಲೆವೆಲ್ಲು ಮದರ್ ಲೆವೆಲ್ ಆಗಲಿ ರೆಫರಲ್ ಲೆವೆಲ್ ಒಂದು ಇಪ್ಪತ್ತೈದು ಲೆವೆಲ್ ಸಹ ಇರ್ತದೆ. ಇಲ್ಲಿ ಐವತ್ತು ಲೆವೆಲ್ ಆ ಕಡೆ ಈ ಕಡೆ ಲೆಕ್ಕ ಮಾಡಿ ಐವತ್ತು ಲೆವೆಲ್ ಹೋಗ್ತದೆ. ಕಾಯಿನ್ ಬೇರೆಯವರು ಕೊಂಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ, ಹೌದಾ? ಯಾವುದೇ ಒಬ್ಬ ವ್ಯಕ್ತಿಗೆ ಈ ಥರ ರೆಫರಲ್ ಇಪ್ಪತ್ತೈದು ಲೆವೆಲ್ಲು ಇಪ್ಪತ್ತೈದು ಲೆವೆಲ್ಲು ನಮಗೆ ಅಮೌಂಟ್ ಬರೋ ರೀತಿಯಲ್ಲಿ ಇದು ಲಾಭನ ಕಂಪ್ನಿ ಅವನು ಕಾಯಿನ್ ಮಾರ್ಕೊಂಡಿದ್ದು ಬಂದಿರತಕ್ಕಂಥ ಅಮೌಂಟ್ ರೂಪದಲ್ಲಿ ಗಿಫ್ಟ್ ರೂಪದಲ್ಲಿ ನಾನ್ ಸ್ಟೇಕಬಲ್ಲು ಲೆವೆಲ್ಸು ಇನ್ನು ಬೇರೆ ಬೇರೆ ಅದಕ್ಕೆ ಕೊಡ್ತಾನೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಬಂದು ಬಿ ಸಿ ಟಿನಲ್ಲಿ ಬಿ ಸಿ ಟಿನಲ್ಲಿ ಕಾಯಿನನ್ನು ಕೊಂಡ್ಕೊಂಡವರು ಮೈನಿಡ್ಸ್ನಲ್ಲಿ ನೀವು ಅದಕ್ಕಾದರೂ ಬಳಸ್ಕೋಬಹುದು, ಬಿ ಸಿ ಟಿನಲ್ಲಿ ಕೊಂಡ್ಕೊಂಡಿರ್ತಕ್ಕಂಥದ್ದು. ನಂತರ ಇಲ್ಲಿ ಕೊಂಡ್ಕೊಂಡ ಕಾಯಿನ್ಗಳನ್ನು ಡೈರೆಕ್ಟಾಗಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ನಾವು ಈಗಾಗಲೇ ಹೇಳಿದ್ವಿ ಬಿಟ್ ಮಾರ್ಟ್ ಅಂತೇಳಿ. ಇಂಟರ್ನ್ಯಾಷನಲ್ ಲೆವೆಲ್ ಬಿಟ್ ಮಾರ್ಟ್ ಎಕ್ಸ್ಚೇಂಜಲ್ಲಿ ಆದರೂ ಮಾರ್ಕೊಳ್ಬೋದು, ಇನ್ನು ಬೇರೆ ಬೇರೆ ಎಕ್ಸ್ಚೇಂಜ್ಗಳು ಕೊಡ್ತಾರೆ. ಅವೆಲ್ಲ ಎಕ್ಸ್ಚೇಂಜ್ಗಳಲ್ಲಿ ಸಹಿತ KIBHO ಕಾಯಿನ್ಗಳನ್ನು ಬಿ ಸಿ ಟಿದಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ KIBHO ಕಾಯಿನ್ಗಳನ್ನು ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಮಾರ್ಕೊಳ್ಬಹುದು. ಬಿ ಸಿ ಟಿನಲ್ಲಿ ಒಂದು ಕಾಯಿನ್ ಒಂದು ನೂರು ರೂಪಾಯಿಗೆ ಫಿಕ್ಸ್ ಇದೆ. ಈಗಾಗಲೇ ಕಂಪ್ನಿಯವರು ಘೋಷಣೆ ಮಾಡಿದ್ದಾರೆ. ಒಂದು ಒಂದು ಕಾಯಿನು ಒಂದು ಕಾಯಿನ್ ಎಷ್ಟು? ನೂರು ರೂಪಾಯಿ ಅಷ್ಟೆ. ಕಡಿಮೆ ಮಾತ್ರ ಆಗೋದಿಲ್ಲ, ಜಾಸ್ತಿನೂ ಮಾರೋಕೆ ಬರೋದಿಲ್ಲ. ಆ ಥರ ಮಾಡಿದ್ದಾನೆ, ಫಿಕ್ಸ್ ಮಾಡಿಟ್ಟಿದ್ದಾನೆ. ಬೆಲೆ ಏರುವುದಿಲ್ಲ, ಕಡಿಮೆ ಆಗೋದಿಲ್ಲ. ಏರಿದರೆ ಆ ಬೆಲೆ ಆ ರೇಟ್ ಜಾಸ್ತಿ ಆದರೆ ಕಂಪ್ನಿಯವನು ಮತ್ತಿನ್ನೊಂದು ರೀತಿಯಲ್ಲಿ ಅವನಿಗೆ ಬೇರೆದಕ್ಕೆ ಎಫೆಕ್ಟ್ ಬೀಳುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬಿ ಸಿ ಟಿನಲ್ಲಿ ನೂರು ರೂಪಾಯಿ ಒಂದು ಕಾಯಿನ್ ಇರೋದು. ಏರಿ ಅಲ್ಲಿ ರೇಟ್ ಜಾಸ್ತಿ ಆದರೆ ಮೈನರ್ಸ್ನಲ್ಲಿ ರಿವರ್ಸ್ ಪಾಯಿಂಟ್ ಜಾಸ್ತಿ ಕೊಡಬೇಕಾಗ್ತದೆ. ಆ ಥರ ಇರೋದ್ರಿಂದ ಅಲ್ಲಿ ನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾನೆ. ಅದಕ್ಕೆ ಬಿ ಸಿ ಟಿನಲ್ಲಿ ನೂರು ರೂಪಾಯಿ ಫಿಕ್ಸ್. ಇಂಟರ್ನ್ಯಾಷನಲ್ ಎಕ್ಸ್ಚೇಂಜಲ್ಲಿ ಸಾವಿರ ರೂಪಾಯಿಗಾದರೂ ಮಾರಿ, ಇಪ್ಪತ್ತು ಸಾವಿರಕ್ಕಾದರೂ ಮಾರ್ಕೊಳ್ಳಿ, ಎಷ್ಟಕ್ಕಾದರೂ ಮಾರ್ಕೊಳ್ಬೋದು, ಅವಕಾಶ ಇರ್ತದೆ. ಮತ್ತಿನ್ನೊಂದು, ಹೊರಗಿನ ಕಿಬೋ ಅಕೌಂಟ್ ಇಲ್ಲದ ಇಲ್ಲದವರು ಮೈನೀಡ್ಸ್ ಮೂಲಕ ಮೈನೀಡ್ಸ್ ಮೂಲಕ ಬಂದು ಬಿ ಸಿ ಟಿನಲ್ಲಿ ಕಡಿಮೆ ರೇಟ್ಗೆ ನೂರು ರೂಪಾಯಿ ಕೊಂಡ್ಕೊಂಡು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಷ್ಟಕ್ಕಾದರೂ ಕಾಯಿನ್ ಮಾರ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಬಿ ಸಿ ಟಿನಲ್ಲಿ ಕಡಿಮೆ ರೇಟಿಗೆ ಕೊಂಡ್ಕೊಂಡು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ದೊಡ್ಡ ಮೊತ್ತ, ದೊಡ್ಡ ಅಮೌಂಟಿಗೆ ನಾವು ಮಾರಿಕೊಳ್ಳಲು ಅವಕಾಶ ಇರುವುದರಿಂದ ಇನ್ನೂ ಜಾಸ್ತಿ ಜನರು ಈ ಒಂದು ಕಿಬೋ ಪ್ಲಾಟ್ಫಾರ್ಮ್ಗೆ ಸಾಕಷ್ಟು ಜನರು ಮೈನೀಡ್ಸ್ ಮೂಲಕ, ಬಿ ಸಿ ಟಿ ಮೂಲಕ, ಬೇರೆ ಬೇರೆ ಮಾರ್ಗಗಳ ಮೂಲಕ ಜಾಯಿನ್ ಆಗ್ತಾ ಇದ್ದಾರೆ. ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಇದನ್ನು ಕಂಪ್ನಿಯವರು ಹಂಚ್ಕೊಂಡಿದ್ದಾರೆ. ಅದು ಹೇಗೆ ಪ್ರೋಸೆಸ್ ಆಗ್ತದೆ, ಹೇಗೆ ನಮಗೆ M P C coin, non stakeable coin ಕೊಡ್ತಾನೆ, ಹೇಗೆ ನಮಗೆ ಗಿಫ್ಟ್ಗಳನ್ನು ಕೊಡ್ತಾನೆ ಅಂತ ಹೇಳಿದ್ರೆ, ಒನ್ ಥರ್ಡ್ ರೂಪದಲ್ಲಿ ಓಕೆ ನಮಗೆ ಕಾಯಿನ್ಗಳನ್ನು ಅವು ಕಂಪ್ನಿಯವರು ಮಾರಿಕೊಂಡು ಅದರಲ್ಲಿ ಬಂದಿರತಕ್ಕಂಥ ಅಮೌಂಟನ್ನು, ಅದರಲ್ಲಿ ಬಂದಿರತಕ್ಕಂಥ ಇದನ್ನು ಈ ನಮ್ಮ ಗಿಫ್ಟ್ಗಳಿಗೆ, ನಾನ್ ಸ್ಟೇಕಬಲ್ಗೆ ಕೊಡ್ತಕ್ಕಂಥದ್ದು ಪ್ಲಾನ್ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಈ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ನೀವು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. ಹಾಗೆ ಹೊಸಬರಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದಂತೆ ಆಗುತ್ತಂತ ಹೇಳ್ತಾ, ಹಾಗೆ ನೀವು ವಿಷಯ ತಿಳ್ಕೊಂಡಿದ್ದೆ ಅಲ್ಲದೆ ಬೇರೆಯವ್ರಿಗೂ ಗೊತ್ತಾಗಬೇಕಂತ ಹೇಳಿದ್ರೆ ಅಟ್ಲೀಸ್ಟು ಅವರಿಗೆ ನೀವು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಆಗಲಿ, ಯೂಟ್ಯೂಬ್ ಸಾರಿ ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ನೀವು ಬೇರೆ ಬೇರೆ ಅದರಲ್ಲಿ ನೀವು ಈ ವಿಡಿಯೋಗಳನ್ನು ಶೇರ್ ಮಾಡಿಕೊಳ್ಳಿ. ಹಾಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಹಿತ ಶೇರ್ ಮಾಡಿ ಅಂತ ನಾನು ಹೇಳ್ತಾ, ಈ ಒಂದು ವಿಡಿಯೋಕ್ಕೆ ನೀವು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾನು ಈ ವಿಷಯವನ್ನು ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.